Koppal ಜಿಲ್ಲೆಯ ಕಾರ್ಖಾನೆಗಳ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮುಂದುವರೆದಿದೆ. BSPL, Kirloskar, Kalyani steel, Sumi India ಕಾರ್ಖಾನೆಗಳು ಮತ್ತು ಹೊಸ ಕಾರ್ಖಾನೆಗಳ ಸ್ಥಾಪನೆ ಹಾಗೂ ವಿಸ್ತರಣೆ ವಿರೋಧಿಸಿ ಕಳೆದ 5 ದಿನದಿಂದ ಹೋರಾಟ ನಡೆಯುತ್ತಿದೆ. ಹಡಪದ ಅಪ್ಪಣ್ಣ ಸಂಘಟನೆ ನೇತೃತ್ವದಲ್ಲಿ ಹೋರಾಟದ ಜೊತೆಗೆ ಪರಿಸರ ಜಾಗೃತಿ ಆಂದೋಲನ ನಡೆಸಲಾಗುತ್ತಿದೆ.
ವಿಸ್ತರಣೆ ಬೇಡ ಬೇಡ. ಕೊಪ್ಪಳಕ್ಕೆ ಹೊಸ ಕಾರ್ಖಾನೆಗಳ ವಿಸ್ತರಣೆ ಬೇಡ ಬೇಡ. ಕೊಪ್ಪಳ ಪರಿಸರ ಮತ್ತು ಎಲ್ಲ ಆರೋಗ್ಯ ಉಳಿಯಲೇಬೇಕು. ಕೊಪ್ಪಳ ಪರಿಸರ ಜನರ ಆರೋಗ್ಯ ಉಳಿಯಲೇಬೇಕು. ತುಂಗಭದ್ರ ಮಲಿನವಾಗದಂತೆ.
ಕೊಪ್ಪಳ ಮತ್ತು ಭಾಗ್ಯನಗರ ಸೇರಿ 20 ಹಳ್ಳಿಗಳ ಜನರ ಆರೋಗ್ಯ ರಕ್ಷಣೆ ಮತ್ತು ಆರೋಗ್ಯಕರ ಪರಿಸರ ಪುನರ್ ನಿರ್ಮಾಣ ಮಾಡಲು ಆಗ್ರಹಿಸಲಾಗಿದೆ. ಬಯಲ್ತೋಟ ಕಂಪನಿಯು ಬಸಾಪುರ ಕೆರೆಯನ್ನ ಅತಿಕ್ರಮಣ ಮಾಡಿಕೊಂಡಿದೆ. 44.35 ಎಕರೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದೆ.
ಸಂಘದವರು ಒಂದೇ ದಿವಸ ಒಂದು ತಾಸು, ಒಂದ್ ತಾಸು ಏನ್ ನಿಮ್ಗೆ ಅನುಕೂಲ ಆದ ರೀತಿಯಲ್ಲಿ ಅಲ್ಲಿ ಹೋಗಿ ಸುಮ್ಮನೆ ಒಂದ್ ಎರಡ್ ಮೂರು ಊರಿಗೆ ಹೋಗಿ ಬಂದ್ಬಿಡ್ರಿ, ನಿಮಗೆ ನಿಜ ಸ್ಥಿತಿ ಗೊತ್ತಾಗುತ್ತೆ. ಏನ್ ಬಗನಾಳು ಒಂದರಲ್ಲಿಯೇ 10 ಜನ ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ ಅಂತ ರೈತ ಸಂಘದವರು ನಮಗೆ ಸ್ಪಷ್ಟವಾಗಿ ತಿಳಿಸ್ತಾರೆ. ಇಂಥ 20-30 ಗ್ರಾಮಗಳಲ್ಲಿ ಎಷ್ಟು ಜನ ರೈತರಿಗೆ, ರೈತ ಮಕ್ಕಳಿಗೆ, ಕೂಲಿಕಾರರಿಗೆ, ಹೆಣ್ಣು ಮಕ್ಕಳಿಗೆ ತೊಂದರೆಯಾಗಿದೆ, ಸಣ್ಣ ಮಕ್ಕಳಿಗೆ ಚಾಳಿಸ್ ಬಂದಿದೆ. ಇದೀಗ ಬಂದ ಸುದ್ದಿ ಅಂತ ಹೇಳ್ತಾರೆ ನೋಡ್ರಿ, ಅಲ್ಲಿ ಬಗನಾಳದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ನಮಗೆ ಪರಿಚಯದವರು ಬ್ರದರ್, ನಾವು ಹೋದ್ರೆ ಬರ್ರಿಯಪ್ಪ ಕುಂದರ್ರಿ ಅಂತ ನಮಗೆಲ್ಲ ಪಾಪ ಕಾಳಜಿ ಮಾಡ್ತಕ್ಕ ಚಳುವಳಿ ಆದಾಗ ಬಹಳಷ್ಟು. ಬರ್ರಿ ರಾಜು ಸರ್, ಬರ್ರಿ, ನಮ್ಮ ಜೂನಿಯರ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯರು ರಾಜುರವರು ಬರ್ರಿ. ಮೊದಲೇ.
ಕಾರ್ಖಾನೆಗಳ ತ್ಯಾಜ್ಯದಿಂದ ತುಂಗಭದ್ರಾ ನದಿ ವಿಷಮಯವಾಗ್ತಿದೆ. ಕಾರ್ಖಾನೆಗಳ ಹೊಗೆಯಿಂದ ಎಲ್ಲೇ ನೋಡಿದ್ರೂ ಕಪ್ಪು ಧೂಳು ಆವರಿಸಿದೆ. ಮಕ್ಕಳು ಸೇರಿದಂತೆ ಜನಸಾಮಾನ್ಯರಲ್ಲಿ ಉಸಿರಾಟದ ತೊಂದರೆ ಉಲ್ಬಣಿಸುತ್ತಿದೆ. ಹೀಗಾಗಿ ನದಿಗೆ ತ್ಯಾಜ್ಯ ಹರಿಬಿಡುವ ಮತ್ತು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿರುವ ಕಾರ್ಖಾನೆಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.